ವೈದ್ಯನ ನಿರ್ಲಕ್ಷ್ಯದಿಂದ ಸಾವನ್ನಪ್ಪಿದ್ದ 9 ತಿಂಗಳ ತುಂಬು ಗರ್ಭಿಣಿ. ಅಥಣಿ ತಾಲೂಕಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದ ಗರ್ಭಿಣಿ. ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದ ಮುತ್ತವ್ವ ಸಂತೋಷ್ ಗೊಳಸಂಗಿ 21 ವರ್ಷದ ಯುವತಿ ಮೃತಪಟ್ಟ ಗರ್ಭಿಣಿ. ಇದೇ ತಿಂಗಳು 31ರಂದು ಹೆರಿಗೆ ದಿನಾಂಕ ನೀಡಿದ್ದ ವೈದ್ಯರು ಮೊನ್ನೆಯ ದಿನ ಚೆಕಪ್ಗೆಂದು ಅಥಣಿ ತಾಲೂಕು ಆಸ್ಪತ್ರೆಗೆ ಬಂದಿದ್ದ ಮಹಿಳೆ ಗರ್ಭಿಣಿ ಆರೋಗ್ಯದಲ್ಲಿ ಏರುಪೇರಾದ ಹಿನ್ನೆಲೆ ನಿನ್ನೆ ತಾಲೂಕು ಆಸ್ಪತ್ರೆಗೆ ದಾಖಲಿಸಿಕೊಂಡ ವೈದ್ಯರು ಬಳಿಕ ಗರ್ಭಿಣಿಯ ಬಿಪಿಯಲ್ಲಿ ನಿರಂತರ ವ್ಯತ್ಯಾಸ ಕಾಣುತ್ತಿದ್ದ ಹಿನ್ನೆಲೆ ಶಸ್ತ್ರಚಿಕಿತ್ಸೆಯ ಮೂಲಕ ಹೆರಿಗೆ ಮಾಡಲು ಮುಂದಾದ ವೈದ್ಯರು ಹೆರಿಗೆಯ ಸಂದರ್ಭದಲ್ಲಿ ನಿಲ್ಲದ ರಕ್ತಸ್ರಾವ ಕೂಡಲೇ ತಾಲೂಕು ಆಸ್ಪತ್ರೆ ವೈದ್ಯರು ಹಾಗೂ ಸಿಬ್ಬಂದಿಗಳಿಂದ ಖಾಸಗಿ ವಾಹನದಲ್ಲಿ ಖಾಸಗಿ ಆಸ್ಪತ್ರೆಗೆ ರವಾನೆ ಮಾಡಿದ್ದಾರೆ. ನಿರಂತರ ರಕ್ತಸ್ರಾವ ಹಿನ್ನೆಲೆ ಮಾರ್ಗ ಮಧ್ಯೆ ಕೊನೆಯುಸಿರೆಳೆದ ಬಾಣಂತಿ. ಹೆಣ್ಣು ಮಗುವಿಗೆ ಜನ್ಮ ನೀಡಿ ಕೊನೆಯುಸಿರೆಳೆದ ಬಾಣಂತಿ. ಅಥಣಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಘಟನೆ.
ಅನ್ನಕತ್ತಳು. ಅಟ್ರ ಬೂಲ್ ಇಂಜಿಸ್ ಕೊಟ್ಟು ಸಿಜಾರ್ ಮಾಡಕ್ಕೆ ಹೋಗಿ ಮೈ ಮ್ಯಾಗ ಬಾ ಹೊಂಟಿತ್ತು ಆಂಬಲಯಪ್ಪ. ನಮ್ಮ ಹುಡುಗಿನೂ ಮಾಡ್ಕೊಂಡಾರಪ್ಪ ಅವ್ರ. ಅಯ್ಯೋ ಹೇಳವಾರ ಅವ್ರ ಒಟ್ಟ BP ಯಾವ ನನ್ ತ್ರಾಸ ಆಗತ್ತೆ ತ್ರಾಸ ಆಗತ್ತೆ ಅಂದಳು. ನನ್ನ ಮಗಳ ಅಟ್ರ ಹೋದಳಪ್ಪ. ನನ್ನ ಮಗಳ ಒಟ್ಟ ಒಂದಿಟ್ಟು ಕೈ ಇದು ಮಾಡು ಹೋಗೇ ಬಿಡ್ತೇವಪ್ಪ. ನೋ ಬಾಯಿ ತೆರಿಬಿಡ್ದ ನಮ್ಮ ಅನ್ನ ದೋತೆಯಪ್ಪ. ನನ್ನ ಮಗಳ ಜೊತೆ ಯಾರಲ್ಲಪ್ಪ. ಅಯ್ಯೋ ಅಯ್ಯೋ, ನನ್ನ ಮಗಳ ಸಿಗ್ತಾಳಪ್ಪ. ಅಯ್ಯೋ, ನನ್ನ ಮಗಳ ಸಿಗ್ತಾಳ. ಅಯ್ಯೋ ಅಯ್ಯೋ, ಬ್ಯಾರೆ ಬೈದ್ರೆ ಬೈತಿದ್ದಿರ್ಲ ನಾವ.
ಅಲ್ಲಿ ಡೆಲಿವರಿ ಆಗಿ ಅಲ್ಲಿ ಆಗೈತಾನೆ, ಇಲ್ಲಿ ಈ ದವಾಖಾನೆ ಆಗೈತೆ?
ಅಲ್ಲೇ ಸಿಜಾರ್ ಆಗೈತ್ರಿ. ಅವ್ರ BP down ಆದ್ರ ತಂದು ಇಲ್ಲಿ ಹಾಕಿರ ಅವ್ರಿ.
ಈ ದವಾಖಾನೆಗೆ ಏನಾಗೈತೆ? ಏನತ್ತಂದ್ರೆ?
ಏನೂ ಇಲ್ರಿ ಇಲ್ಲಿ.
ಡೆತ್ ಆಗಿಲ್ಲ, ಅಲ್ಲಿ ಆಗೈತೆ ಅಂತ ಹೇಳ್ತಾರೆ, ಇಲ್ಲಿ ಆಗೈತೆ ಹೇಳ್ತಾರೆ ಇಲ್ಲಿ ಡಾಕ್ಟರ್ಗಳು ರೀ.
ಅಲ್ಲಿ ಆಗೈತ್ರಿ ಅದು.
ಸರ್ಕಾರ ದವಾಖಾನೆ ಆಗೈತ್ರಿ.
ಹಾ ರೀ. ಅಯ್ಯೋ ಅಯ್ಯೋ ಅಯ್ಯೋ.
15ನೇ ತಾರೀಕು ಬಂದು ತೋರ್ಸ್ಕೊಂಡು ಹೋಗಿದ್ರಿ.
ಹಾಂ.
ತೋರ್ಸ್ಕೊಂಡು ಹೋದ್ಮೇಲೆ ಡಾಕ್ಟರ್ ಹೇಳಿದ್ರು, ಇಲ್ಲ BP low ಮಾಡ್ತೀವಿ, ಇದನ್ನ BP ಭಾಳ ಹೆಚ್ಚಾಗೈತಿ, ಟ್ಯಾಬ್ಲೆಟ್ ಮಾಡಿ ಕಮ್ಮಿ ಆಗಿ ಮಾಡೋದಕ್ಕೈತಿ. ಒಂದು ದಿವಸ 22ಕ್ಕೆ ಒಂದ್ಸಲ ಬಾ ಅಂತ ಹೇಳಿದ್ರು ನಮಗೆ. 22ಕ್ಕೆ ಬಂದ್ರಿ. 22 ನೈಟ್ 7 ಗಂಟೆಗೆ ಅಡ್ಮಿಟ್ ಮಾಡ್ಕೊಂಡಾರ. ನಮ್ಗೆ ಅದು ಇದೆಲ್ಲ BP low ಮಾಡಿ ನಿಮ್ಮ ಮನೆಗೆ ಕಳಿಸ್ತೀವಿ ಅಂತ ಹೇಳಿ ಅಡ್ಮಿಟ್ ಮಾಡ್ಕೊಂಡ್ರು. ಅಡ್ಮಿಟ್ ಮಾಡ್ಕೊಂಡ್ರು. ಮರುದಿವ್ಸ 31ಕ್ಕೆ ಡೇಟ್ ಐತಿಂದ ಈಗೇನು ಡೆಲಿವರಿ ಆಗಂಗಿಲ್ಲ, ಬರೀ BP ಅಟ ಬರೋಬ್ಬರಿ ಮಾಡಿ ಕೊಡ್ತೀವಿ ಅಂತ ಹೇಳಿ ಹೇಳ್ಯಾರು. ಅದ್ರ ಮ್ಯಾಲ ಏನು ಒಳಗೆ ಕರ್ಕೊಂಡು ಹೋದ್ರಲ್ಲ ಮರುದಿವ್ಸ ಬೆಳಿಗ್ಗೆ, ನಿನ್ನೆ ಬೆಳಿಗ್ಗೆ ಇಂಜೆಕ್ಷನ್ ಮಾಡಿ ಅದನ್ನ ಮಾಡ್ಯಾರ ಕಳಿ ಬರೋಂಗ.
ನೀವೇನ BP ಹೆಚ್ಚಾಗನ ದವಾಖಾನೆ ಬಂದಿರ ಅಥವಾ ಡೆಲಿವರಿ ಅಂತ ಹೇಳಿ ದವಾಖಾನೆ ಬಂದಿರಿ?
ಡೆಲಿವರಿ ಅಂತ ತೋರ್ಸ್ಕೊ ಸಂಬಂಧ ಅಷ್ಟೇ ಬಂದಿದ್ದು ನಾವು ಫಸ್ಟ್.
ಯಾವ ದವಾಖಾನೆ ಬಂದಿರಿ?
Government hospital.
ಅತನೇ ರೀ.
ಅಥಣಿ.
ಅಲ್ಲಿದ ಅಲ್ಲೇನು ಡೆಲಿವರಿ ಮಾಡ್ಸಿರ ಹೆಂಗೇನು ರೀ? BP ಇದನ್ನ ಇಂಜೆಕ್ಷನ್ ಕೊಡೋಣ ರೀ.
ಅಲ್ಲಿ ಫಸ್ಟ್ಗೆ ಏನು ಹೇಳಿದ್ರು ಅವ್ರು, ತೋರ್ಸ್ಕೊಂಡು ಅಷ್ಟೇ ಹೋದೈತೆ ಅಷ್ಟೇ. ಡೆಲಿವರಿದು ಏನೂ ಹೇಳಿಲ್ಲ ನಮ್ಗೆ ಅವ್ರು. 31 ಡೇಟ್ ಐತಿ ಈಗ ಅಗಾವಾಗಿ ಮಾಡ್ಯಾರ ಇದನ್ನ. ಅಂಗನವಾಡಿ ಕಾರ್ಯಕರ್ತೆ ಒಬ್ಬ ಡಾಕ್ಟ್ರ ಮತ್ತು ಇನ್ನೊಂದು ಇಬ್ಬರು ಮಂದಿ ಒಳಗೆ.
ಯಾವ ಊರು ನಿಮ್ದು ರೀ?
ನಮ್ದು ಮೂರು ಕೊಟ್ರು.
ಏನು ಅಥಣಿಗೆ ಏನು ಸಂಬಂಧ ಹೆಂಗೆ?
ಅತ್ತಿಗೆ ನಾವು ತೋರ್ಸ್ಕೊಳಕ್ ಬಂದಿದ್ದು ಅಷ್ಟೇ ರೀ.
ತೋರ್ಸ್ಲಕ್ ಬಂದು. ಹಾಂ ಹಾಂ.
ಅಂತ ಅಲ್ಲಿ ದವಾಖಾನೆಗೆ ಅಲ್ಲೇ ಡೆತ್ ಆಗ್ಯಾರ ಏನ ಇಲ್ಲಿ ಈ ದವಾಖಾನೆ ಬರೋಣ ಡೆತ್ ಆಗ್ಯಾರ ರೀ?
ಹಾಂ, ಇಲ್ಲೇ ದವಾಖಾನೆ ಬಂದು.
ಅಲ್ಲಿ BP ಆಗನ ಈಗ
ಅಲ್ಲಿ ದವಾಖಾನೆ ಡೆತ್ ಆಗ್ಯಾರ.
ಅಲ್ಲಿದ್ದು BP ಇಳ್ಯಾನ ಈ ದವಾಖಾನೆಗೆ ರವಾನೆ ಮಾಡಿದ್ರಿ?
ತೊಗೊಂಬ್ರೋಟ್ಗೆ ಇಲ್ಲಿ ಒಳಗೆ ಹೋಟ್ಗೆ ಪೂರ್ತಿ ಫುಲ್ ಆಗಿದೆ ಅಂತ ಹೇಳಿದ್ರು.
ಡಾಕ್ಟರ್ಗಳದ್ದು ಏನು ಹೇಳ್ತಿದಾರೆ ಅಲ್ಲಿ ಹಿಂಗೆ ಆಗೈತೆ ಅವ್ರ ಕಡೆ ಏನು ಹೇಳ್ರಿ ಮತ್ತೆ ರೀ?
ಅವ್ರಿ ನಮಗೇನು ಇದನ್ನೆಲ್ಲ BPನ ಹೆಚ್ಚಾಗಿತ್ತು, ಅದಕ್ಕೆ ಹಿಂಗೆ ಆಗೈತೆ ಅಂತ ಹೇಳ್ರಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಸಂತೋಷ್.